ಏನು ಮಾತಾಡೋಣ ಇವತ್ತಿನ ಟಾಪಿಕ್ಕು? ಇವತ್ತಿನ ಟಾಪಿಕ್ಕು ಏನು? ಇವತ್ತಿನ ಟಾಪಿಕ್ಕು ಪ್ರತಿಯೊಂದು ಮೂಮೆಂಟ್, ಲೈಫಿನ ಪ್ರತಿಯೊಂದು ಮೂಮೆಂಟಲ್ಲಿಯೂ ಇನ್ನರ್ ಪೀಸ್, ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳುವುದು ಹೇಗೆ? ಮಾನಸಿಕ ಶಾಂತಿ ಅನ್ನುವುದು ಅದೊಂದು ಪಡೆದುಕೊಳ್ಳುವಂತಹ ಒಂದು ಐಟಮ್ ಅಲ್ಲ. ಮಾನಸಿಕ ಶಾಂತಿ ಅನ್ನುವುದು ಅದೊಂದು ಗಳಿಸಬಹುದಾದಂಥ ವಸ್ತು ಅಲ್ಲ. ಅದು ಬೈ ನೇಚರ್ ನಿನ್ನಲ್ಲಿ ಬರಬೇಕು. ಇನ್ನರ್ ಪೀಸ್ ನಿನ್ನಲ್ಲಿ ಬರುವಂಥ ಮನದೊಳಗಣ ಶಾಂತಿ ಸದಾಕಾಲ ಯಾವಾಗಲೂ ಹಾಗೆ ಇರಬೇಕಂದ್ರೆ ಏನು ಮಾಡಬೇಕು? ಏನು ಮಾಡ್ಬೇಕಂದ್ರೆ, just pure observation. Pure observation ಅಂದರೆ ಎಲ್ಲವನ್ನು, ಪ್ರತಿಯೊಂದನ್ನು ನಿನ್ನ ಜಡ್ಜ್ಮೆಂಟ್ ಇಲ್ಲದೆ, ನಿನ್ನ ಅಭಿಪ್ರಾಯವಿಲ್ಲದೆ ಸುಮ್ಮನೆ ಸುಮ್ಮನೆ observe yourself, observe the surroundings, observe the thought process, observe the nature, observe the things. ಎಲ್ಲವನ್ನು ಅಬ್ಸರ್ವ್ ಮಾಡ್ತಾ ಹೋದ ಹಾಗೆ already you are in inner peace ಅಂತ ಕರಿತೀವಿ. ನೀವು ಮಾನಸಿಕವಾಗಿ ಶಾಂತವಾಗಿ ಇದೆಯಾ ಅಂತಂದೇ ಅರ್ಥ. ಯಾಕಂದರೆ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ನಿನ್ನಲ್ಲಿ ನೀನು ಯಾವುದು ನಿನ್ನದು ಎನ್ನುವ ಕಲ್ಪನೆಯಿಂದ ನೋಡ್ತಿರಲ್ಲ, ಸುಮ್ಮನೆ ಅಬ್ಸರ್ವ್ ಮಾಡ್ತಿರ್ತೀಯ. ಗಿಡ, ಮರ, ಪ್ರಾಣಿ, ಪಕ್ಷಿ. ಹಾಗೆ ಯಾರಾದರೂ ಏನಾದರೂ ಅಂದರೆ, ಅದು ನಿನ್ನ ಕ್ಯಾರೆಕ್ಟರ್ ವಿರುದ್ಧ ಏನಾದರೂ ಅಂದರೆ ನಿನಗೆ ಅದು ನಾಟುವುದೇ ಇಲ್ಲ. ಯಾಕಂದರೆ ಅದನ್ನ ಜಸ್ಟ್ ವಾಚ್ ಮಾಡ್ತಿರ್ತೀಯ, ಮನಸ್ಸಿಗೆ ತಗೊಳ್ಳೋದೇ ಇಲ್ಲ. ಹಾಗಾಗಿ ಈ ಸ್ಥಿತಿ, ಇನ್ನರ್ ಪೀಸ್ ಅನ್ನೋದು ಯಾವಾಗ ಲಭಿಸುತ್ತೆ ಅಂದರೆ, when you are watchful, when you are observing each and every moment with no judgments. ಈಗ ಮನುಷ್ಯನಿಗೆ ಫ್ಯೂಚರ್ ಅಂತ ಕಲ್ಪನೆ ಬಂದಾಗ, ಫ್ಯೂಚರ್ ಎನ್ನುವ ಕಲ್ಪನೆ ಬಂದಾಗ, ಮುಂದೆ ನಾನು ಏನು ಆಗಬೇಕು ಎನ್ನುವ ಯೋಚನೆಗಳು ಬಂದಾಗ ಫಿಯರ್ ಸ್ಟಾರ್ಟ್ ಆಗುತ್ತೆ, ಭಯ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೋಡಿ, ಪಕ್ಷಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ. ಆ ಮೂಮೆಂಟ್ಸನ್ನು ನೋಡಿ ಹಾರೋಯ್ತು. ಅಂದರೆ ನೀನು ಫ್ಯೂಚರ್ ಬಗ್ಗೆ ಪ್ಲಾನ್ಸು ಅಥವಾ ಯೋಚನೆಗಳು ಮಾಡಿದರೆ then fear comes. Fear ಅಂದ್ರೇನು? What if I cannot get according to my future plans? ನಾನು ಅಂದ್ಕೊಂಡಿದ್ದು ಪಡೆಯದೇ ಇದ್ದರೆ ಹೇಗೆ? Future, what else if I cannot get what I assumed, what get what as I thinked? ಅಂದರೆ ನಾನು ಫಾರ್ ಎಕ್ಸಾಂಪಲ್ ಅಬ್ದುಲ್ ಕಲಾಂ ಥರ ಆಗಬೇಕು ಅಂತ ತಿಳ್ಕೊಂಬಿಡಿ. ಅಂದರೆ ಅಬ್ದುಲ್ ಕಲಾಂ ಥರ ಆಗೋಕ್ಕೆ ನೀನು ಎಷ್ಟು ಪ್ರಯತ್ನ ಪಡ್ತೀಯ, ಅವರ ರೂಲ್ಸು, ಅವರ ಐಡಿಯಾಲಜೀಸು, ಅವರ ಲೈಫ್ ಸ್ಟೈಲನ್ನು ಫಾಲೋ ಮಾಡ್ತಾ ಹೋದರೆ 100% ನೀ ಅಬ್ದುಲ್ ಕಲಾಂ ಆಗೋಕ್ಕಾಗುತ್ತಾ? No, never.
You are struggling, you are daily comparing, you are daily each and every moment you are living for the future, not for the present. ನೀವು ಪ್ರೆಸೆಂಟ್ ಮೂಮೆಂಟಿಗೋಸ್ಕರ ಬದುಕ್ತಿರಲ್ಲ, ಫ್ಯೂಚರಲ್ಲಿ ನಾ ಇದು ಆಗಬೇಕು ಅನ್ನೋ ಕಲ್ಪನೆಯಲ್ಲಿ ಆ ಪ್ಲಾನ್ಸ್ಗಳಲ್ಲಿ ಪ್ರೆಸೆಂಟನ್ನು ಮುಗಿಸ್ಬಿಡ್ತೀಯ. ಏನು ಪ್ರೆಸೆಂಟಲ್ಲಿ ಬದುಕೋದಂದ್ರೇನು? ನೀನು ಯಾಕಪ್ಪ ಬೆಟರ್ ಆಗ್ಬೇಕು ಫ್ಯೂಚರಲ್ಲಿ, ನಾ ಇದು ಆಗ್ಬೇಕಂತ ಯಾಕೆ? Why you think, why you call plan for future, why you want to better? ಯಾಕೆ ನೀನು ಬೆಟರ್ ಆಗಬೇಕು? ವೈ? ಮನುಷ್ಯನಿಗೆ ಫ್ರಮ್ the ಬರ್ತ್ ನಮಗೆ ಸಮಾಜ ಏನು ಯೋಚನೆಗಳನ್ನು ತುಂಬಿಟ್ಟಿದೆ ಅಂದರೆ, you have to achieve, you have to become something, you have to show your knowledge, you have to show your talent, you are come here to show your talent, come here to achieve something, some here you are come here to leave your mark on this planet ಅಂತ ನಿನ್ನನ್ನು ಪ್ರೇರೇಪಣೆ ಕೊಟ್ಟು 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 ನೀನು ಪ್ರೆಸೆಂಟಲ್ಲಿ ಮೂಮೆಂಟಲ್ಲಿ ಬದುಕುವುದನ್ನು ತಡೆದುಬಿಟ್ಟಿದೆ ಸಮಾಜ. ಸುತ್ತಮುತ್ತಲಿನ ಸಮಾಜ ನಿನಗೇನಾದರೂ ಅಚೀವ್ ಮಾಡಪ್ಪ, ಏನಾದರೂ ಸಾಧಿಸು ಅನ್ನೋ ಮಟ್ಟಿಗೆ ನಿನ್ನನ್ನು ಎಳ್ಕೊಂಡು, ಪ್ರೆಸೆಂಟಿಂದ ಎಳ್ಕೊಂಡು ಫ್ಯೂಚರ್ ತಗೊಂಬೋಗ್ಬಿಟ್ಟಿದೆ. ಏನು ಹಂಗಂದ್ರೆ ಯಾಕೆ ಎಳ್ಕೊಂಡು ಹೋಯ್ತು ಸಮಾಜ? ಸಮಾಜ ಏನು ಎಳ್ಕೊಂಡು ಹೋಗಿಲ್ಲ, ನಮ್ಮ ಮನಸ್ಸು ಪ್ರತಿಯೊಂದನ್ನು ಅನಲೈಸಿಸ್ ಮಾಡ್ತಾ ಹೋಗುತ್ತೆ, ಪ್ರತಿಯೊಂದನ್ನು ಕಂಪೇರ್ ಮಾಡ್ತಾ ಹೋಗುತ್ತೆ, ಪ್ರತಿಯೊಂದನ್ನು ತನ್ನ ಸ್ಟೋರೇಜ್ ಮೆಮೊರಿಯಿಂದ ಇವತ್ತಿಗಿಂತಲೂ ನಾಳೆ ಹೇಗೆ ಬೆಟರ್ ಆಗಬೇಕು ಅನ್ನೋದರ ಕಲ್ಪನೆಯಲ್ಲಿ ಅದು ಪ್ಲಾನ್ ಮಾಡ್ತಾ ಹೋಗುತ್ತೆ. ಆ ಥಾಟ್ಗೆ ನಿನ್ನ ಸೆಲ್ಫನ್ನು ಕೊಟ್ಬಿಟ್ರೆ ಕಾನ್ಸ್ಟೆಂಟಾಗಿ it will drag you to future. ನಿನಗೆ ತೃಪ್ತಿ ಅನ್ನೋದು ಇಲ್ಲದೇ ಇರುವ ಹಾಗೆ ನಿನ್ನನ್ನು ಎಳ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಈ ಸೃಷ್ಟಿಯಲ್ಲಿ ಇನ್ನರ್ ಪೀಸ್ ಅಂತ ನೀನೇನಾದರೂ ಪಡಿಬೇಕಂದ್ರೆ first stop yourself to become something. ನೀವೇನಾದರೂ ಆಗಬೇಕು ಎನ್ನುವ ಕಲ್ಪನೆಯನ್ನು ತೊಡೆದು ಹಾಕಬೇಕು. ಹೇಗೆ ತೊಡೆದು ಹಾಕ್ತೀಯಾ?
No need to become something, no need to achieve anything, no need. ನೀನು ಇಲ್ಲಿ ಬಂದಿರೋದು ಏನಾದರೂ ಮಾಡಿ ಸಾಧನೆ ಮಾಡಿ ತೋರಿಸೋಕಲ್ಲ. You are come here to see the beautiful nature of the earth, of the entire creativity around you, entire beautiful things around you. You have to watch, have to feel yourself. ನೀನು ಪ್ರಕೃತಿಯೊಂದಿಗೆ ಒಂದಾಗಬೇಕು. ಪ್ರಕೃತಿಯ ಪ್ರತಿಯೊಂದು ವಸ್ತು, ಗಿಡ, ಮರ, ಪ್ರಾಣಿ, ಪಕ್ಷಿಗಳು ನೀನೇ ಆಗಬೇಕು. ವಾಚ್ ಮಾಡುವಾಗೆ ನಿನ್ನಲ್ಲಿ ಸೆಲ್ಫ್ ಅನ್ನೋದಿರಲ್ಲ. ನಿನ್ನಲ್ಲಿ ಕ್ರೋಧ, ಸಿಟ್ಟು, ಭಯ ಯಾವುದೂ ಇರಲ್ಲ. You are simply observing, you are simply watching. Watch ಮಾಡುತ್ತಿರಬೇಕಾದ್ರೆ ನಿನ್ನಲ್ಲಿ ಯಾವುದು ಇರಲ್ಲ. ಅಂದರೆ you already liberated ಅಂತ ಅರ್ಥ. You are already ಮುಕ್ತಿ ಹೊಂದಿದಂಥ ಸ್ಥಿತಿ ಅಂತ. ಇಷ್ಟೆಲ್ಲ ಮನುಷ್ಯ ಓದಿ, ಇಷ್ಟೆಲ್ಲ ಸ್ಪಿರಿಚುವಲ್ ಫಿಲಾಸಫಿಕಲ್ ಥಿಂಗ್ಸ್ ಎಲ್ಲ ಓದಿ, ಇಷ್ಟೆಲ್ಲ ನಾಲೆಜ್ ಪಡ್ಕೊಂಡ್ರು ಮನುಷ್ಯ ಈ ಮೈಂಡ್, ಈ ಇನ್ನರ್ ಪೀಸನ್ನು ಪಡೆಯೋಕ್ಕೆ ಆಗ್ತಾ ಇಲ್ಲ. ಸ್ಟ್ರಗಲಿಂಗ್, ಸ್ಟ್ರಗಲಿಂಗ್ ಫಾರ್ ಎವ್ರಿಥಿಂಗ್ ಅಂತ ಕರಿತೀವಿ. ಹಾಗಾಗಿ ಇದು ಫ್ಯೂಚರಿನ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋದಾಯ್ತು. ಈಗ ಪಾಸ್ಟು ನಮಗೆ ಭಾರಿ ಅಫೆಕ್ಟ್ ಮಾಡುವ ಥಿಂಗ್. ಪಾಸ್ಟ್ ಅಂದರೆ ಏನಂದರೆ, ಇಲ್ಲಿವರೆಗೂ ನೀನು ಸಮಯವನ್ನು ಕಳೆದ್ಬಿಟ್ಟಿರ್ತೀಯ. ಬಟ್ ನಿನಗೆ ಕೆಲವೊಂದು ಪ್ಲಾನ್ಸ್, ಇಲ್ಲಿವರೆಗೂ ನಾನು ಇದು ಮಾಡಬೇಕಿತ್ತು ಅನ್ನೋ ಪ್ಲಾನ್ಸ್ ನೀನು ಅಚೀವ್ ಮಾಡದೇ ಇದ್ದಾಗ ಪಾಸ್ಟನ್ನು ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀಯ. You are blaming your past. ನಾನು ಅದು ಮಾಡಬಾರ್ದಾಗಿತ್ತು, ನನ್ನ ಲೈಫಲ್ಲಿ ಇದು ಆಗಬಾರ್ದಾಗಿತ್ತು, ಇದು ಈಗ ಆಗಬೇಕಿತ್ತು. So when you are blaming your past, you are missing your present life, you are missing the present moment. So just leave that past. ಇಲ್ಲಿವರೆಗೂ ಬಂದಂಥ ನಿನ್ನ ಪಾಸ್ಟನ್ನು ತೆಗೆದು ಹಾಕ್ಬಿಡು. From this moment you are new person, new man, new rebirth.
ಮನುಷ್ಯನ ಎನರ್ಜಿ ಏನಂತ ಕರಿತೀವಿ, energy, living energy, life energy, life force ಅಂತ ಏನು ಕರಿತೀವಿ, ಮನುಷ್ಯನ ಲೈಫ್ ಇಂಟೆಲಿಜೆನ್ಸ್ ಅಂತ ಏನು ಕರಿತೀವಿ, it will works only when you are living with present moment, living with present moment. Present ಮೂಮೆಂಟಲ್ಲಿ ಬದುಕ್ತಿದ್ಯಾ ಅಂದರೆ ನಿನ್ನಲ್ಲಿ ನಿನ್ನ ದೇಹದ ಎನರ್ಜಿ 100% ನಿನ್ನಲ್ಲಿ ಇರುತ್ತೆ. ಅದೇ ನೀ ಪಾಸ್ಟಿಗೆ ಹೋದಿ ಅದು ಅಥವಾ ಫ್ಯೂಚರ್ ಪ್ಲಾನ್ಸಿಗೆ ಹೋದಿ ಅಂದರೆ ಪ್ರೆಸೆಂಟಲ್ಲಿ ಮೂಮೆಂಟಲ್ಲಿ ಇರಲ್ಲ. ನಿನ್ನ ಥಿಂಕ್ ಮಾಡುವಾಗ ನಿನ್ನ ಎನರ್ಜಿ ಲಾಸ್ ಆಗಿಬಿಡುತ್ತೆ. ಎನರ್ಜಿ ಲಾಸ್ ಆಗೋದ್ರಿಂದ ಏನಾಗುತ್ತೆ? You are going to become a depressed, or you are going to become a failure person, you are going to become a struggled. ಮಾನಸಿಕ ಶಾಂತಿ ಕಳ್ಕೊತೀಯ, ಅತೃಪ್ತಿ, ಭಯ, ಆತಂಕ ಎಲ್ಲ ಎಲ್ಲ ಬಂದು ನಿನ್ನಲ್ಲಿ ಕೂತು ಬಿಡ್ತವೆ. ಆವಾಗ ಏನಾಗುತ್ತೆ? ನಿನ್ನ ಎನರ್ಜಿ ಲಾಸ್ ಆಗಿ ಪ್ರೆಸೆಂಟ್ ಲೈಫ್ ಅನ್ನೋದು ಗೊಂದಲದ ಗೂಡಾಗಿ ಒಂದು ಸಹಿಸಲಾರದ ಕರಾಳವಾದ ಜೀವನವಾಗಿ ಮಾರ್ಪಟ್ಟು ಸೂಸೈಡ್ ಮಾಡ್ಕೊತೀಯ ಅಥವಾ ಏನೋ ನಿನ್ನ ಲೈಫಿಗೆ ಕಷ್ಟವಾಗಿಬಿಡುತ್ತೆ. ಹಾಗಾಗಿ ಎಲ್ಲ ನಿನ್ನಲ್ಲೇ ಇದೆ. ಜಗತ್ತಿಂದ ಏನೇ ತಗೊಂಡ್ರು ನಿನ್ನ thought process, whatever your in your life, it's because of you. ಈ ಲೈಫಿಂದ ನೀನು ಏನು ತೊಗೊತೀಯ, ಏನು ಬಿಡ್ತೀಯ, ಎಲ್ಲ ನಿನಗೆ ಸಂಬಂಧಪಟ್ಟಿದ್ದು. ಇನ್ನರ್ ಪೀಸ್ ಅನ್ನೋದು have to find out. It's very simple. Whatever thought comes in your mind, don't react it, just watch it. That's the simple trick. Just be watchful.